ಸರ್, ಇವತ್ತಿನ ವಿಡಿಯೋದಲ್ಲಿ ನಾನು ಎಂಬ್ರಾಯ್ಡ್ರಿ ಬಿಸ್ನೆಸ್ ಬಗ್ಗೆ ಹೇಳ್ತೀನಿ. ನಮ್ಮ company U M E embroidery machines ಇದಿರೋದೆಲ್ಲಂದ್ರೆ six block Rajajinagar doctor Rajkumar ರೋಡಲ್ಲಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಯೂಟರೈಸ್ ಎಂಬ್ರಾಯ್ಡ್ರಿ ಮಿಷನ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಇದು first model machine. First model table top model ಬರುತ್ತೆ ನಿಮಗೆ.
Okay
ಏಯ್ಟ್ ಟು ನೈನ್ ನೀಡಲ್ಸ್ ಇರುತ್ತೆ ಮಿಷಿನಲ್ಲಿ. Fourteen by eight inches frame length ಬರುತ್ತೆ. ಬ್ಯಾಕ್ ನೆಕ್ಕಲ್ಲಿ ಹಾಫ್ ನೆಕ್ ರೆಡಿ ಆಗುತ್ತೆ ಸರ್. ಸೆಕೆಂಡ್ ಹಾಫ್ಗೆ ಫ್ರೇಮ್ ಚೇಂಜ್ ಮಾಡಬೇಕು. ಒಟ್ಟು ನೀವು ಐದು ಸರಿ ಸೆಟ್ ಮಾಡಿದ್ರೆ ಒನ್ ಕಂಪ್ಲೀಟ್ ಬ್ಲೌಸ್ ರೆಡಿ ಆಗುತ್ತೆ. And most of the time ಈ ಥರ ಮಿಷನ್ಸಲ್ಲಿ ಬಂದ್ಬಿಟ್ಟು ನಿಮಗೆ hoodies, T shirts, finish garments ಇದೆಲ್ಲ ಮಾಡ್ಕೊಳ್ಳೋಕೆ ಈ ಮಿಷಿನ್ ಯೂಸ್ಫುಲ್ ಆಗುತ್ತೆ ಸರ್. ಸರ್ ನೆಕ್ಸ್ಟ್ ಬಂದ್ಬಿಟ್ಟು ಬೇಸಿಕ್ ವಿತ್ ಸ್ಟ್ಯಾಂಡ್ ಮಾಡೆಲ್ ಇದೆ ನಿಮಗೆ. P C one two zero one ಅದು ನೀಡಲ್ಸ್ ಇರುತ್ತೆ. Sixteen by twelve inches frame length ಬರುತ್ತೆ ನಿಮಗೆ. ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಬ್ಯಾಕ್ ನೆಕ್ ಕಂಪ್ಲೀಟ್ ಆಗಿ ರೆಡಿ ಆಗುತ್ತೆ. ನೆಕ್ ಚೇಂಜ್ ಮಾಡಬೇಕು, ಸ್ಲೀವ್ಸ್ ಚೇಂಜ್ ಮಾಡಬೇಕು. ಒಟ್ಟು ನೀವು ನಾಲ್ಕು ಸರಿ ಸೆಟ್ ಮಾಡಿದ್ರೆ ಒನ್ ಕಂಪ್ಲೀಟ್ ಬ್ಲೌಸ್ ಇದ್ರಲ್ಲಿ ರೆಡಿ ಆಗುತ್ತೆ ಸರ್. ಸರ್ ಇದು ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ಮೆನ್ಸ್ ವೇರ್ಗೆ ಯೂಸ್ ಮಾಡ್ಕೊಳ್ಳೋದು ಈ ಮಿಷನ್ ಸರ್. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಈ ತರ ಮಿಷನ್ಸ್ ಅಲ್ಲಿ ನಿಮಗೆ ವಿಮೆನ್ಸ್ ವೇರ್ ಮಾಡ್ಕೋಬಹುದು, ಮೆನ್ಸ್ ವೇರ್ ಕೂಡ ಮಾಡ್ಬೋದು. ವಿಮೆನ್ಸ್ ವೇರ್ ಅಲ್ಲಿ ಕಂಪ್ಲೀಟ್ ಆಗಿ ಬ್ಯಾಕ್ ನೆಕ್ ಬಂದ್ಬಿಡುತ್ತೆ ಸರ್. ಅದು ಅರ್ಧ ಅರ್ಧ ಹೇಳಿದ್ನಲ್ಲ, ಇದ್ರಲ್ಲಿ ಫುಲ್ ಬಂದ್ಬಿಡುತ್ತೆ ನಿಮ್ಗೆ ಸರ್. ಈ ಮಿಷನ್ ಅಲ್ಲಿ ಬಂದ್ಬಿಟ್ಟು ನೀವು silk thread work, zari work, Kutch work, cut work, mirror work ಇದೆಲ್ಲ ಮಾಡ್ಕೋಬಹುದು ಸರ್. ಸರ್ ಇವಾಗ ಸಿಂಪಲ್ ಬ್ಲೌಸ್ ಅಂದ್ರೆ ಇವಾಗ ನೀವು ನೋಡ್ತಾ ಇದೀರಾ ಎಲ್ಲ ಈ ಬ್ಲೌಸ್ ಬಟ್ ನಿಮಗೆ ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ಅಲ್ಲಿ ಕಂಪ್ಲೀಟ್ ಆಗುತ್ತೆ ಸರ್. ಈ ತರ ಬ್ಲೌಸ್ ಒಂದಿನಕ್ಕೆ ನೀವು ನಾಲ್ಕರಿಂದ ಐದು ಬ್ಲೌಸಸ್ ಮಾಡ್ಕೋಬಹುದು ಸರ್. ಇದೇ ಬಂದ್ಬಿಟ್ಟು ನೀವು ಟೈಲರ್ ಶಾಪಲ್ಲಿ ಕೊಟ್ಟು ಹ್ಯಾಂಡ್ ವರ್ಕ್ ಮಾಡಿಸ್ಕೋತೀರಾ ಅಂದ್ರೆ ಒಂದ್ ದಿನಕ್ಕೆ ನೀವು ಒನ್ ಬ್ಲೌಸ್ ಕೂಡ ಕಂಪ್ಲೀಟ್ ಮಾಡೋಕ್ಕಾಗಿರಲ್ಲ. ಆ್ಯಂಡ್ ಇನ್ನೊಂದು ಏನಂದ್ರೆ ಈ ಥ್ರೆಡ್ಸ್ ಎಲ್ಲ ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಹ್ಯಾಂಡ್ ಮಾಡುವಾಗ ಒನ್ ಥ್ರೆಡ್ ಕಟ್ ಆದ್ರೆ ಕಂಪ್ಲೀಟ್ ಥ್ರೆಡ್ ಬಂದ್ಬಿಡುತ್ತೆ. ಬಾಬಿನ್ ಕೇಸ್ ಹಾಕಿ ರನ್ ಮಾಡೋದ್ರಿಂದ ಒನ್ ಥ್ರೆಡ್ ನಾವು ಕಟ್ ಮಾಡಿದ್ರು ಆ ಒನ್ ಥ್ರೆಡ್ ಮಾತ್ರನೇ ಡ್ಯಾಮೇಜ್ ಆಗುತ್ತೆ, ಇನ್ ಡಿಸೈನ್ ಕಂಪ್ಲೀಟ್ ಆಗಿ ಹಂಗೆ ಇರುತ್ತೆ ಸರ್. ಸರ್ ಇದು ಫ್ಯೂಚರ್ ಮಾಡೆಲ್ ಮಿಷಿನು. ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಟ್ವೆಲ್ ನೀಡಲ್ಸ್ ಇರುತ್ತೆ. Twenty by thirty two frame length ಬರುತ್ತೆ, ಮತ್ತೆ twenty by forty eight frame length ಬರುತ್ತೆ. ನೀವು ಹೇಳಿದ್ರಲ್ಲ ಈಗ ಆ್ಯಡ್ ಆನ್ ಡಿವೈಸಸ್ ಅಟ್ಯಾಚ್ ಮಾಡಿದೀವಿ ಅಂತ, ಆಪ್ಷನಲ್ ಡಿವೈಸಸ್, ಅಡಿಷನಲ್ ಡಿವೈಸಸ್ ಅಂತ, ಇದೆಲ್ಲ ಬಂದ್ಬಿಟ್ಟು ಅಡಿಷನಲ್ ಡಿವೈಸಸ್ ಸರ್. ಇವಾಗ ನಿಮಗೆ ಇದ್ರಲ್ಲಿ ಬಂದ್ಬಿಟ್ಟು ಟ್ರಿಪಲ್ ಬೀಡ್ಸ್ ಅಟ್ಯಾಚ್ ಮಾಡ್ಕೋಬಹುದು.
okay ಹಾಂ
ಟ್ರಿಪಲ್ ಬೀಡ್ಸ್ ಅಂದ್ರೆ ನಿಮಗೆ sugar beads, rice beads, piping beads, cut beads, pearl beads ಇದೆಲ್ಲ ಕೂಡ ಇವಾಗ ಅಟ್ಯಾಚ್ ಮಾಡ್ಕೋಬಹುದು. ಇದು sequence work sir.
Okay
Sequence work ನೀವು ನೋಡಿರ್ತೀರಾ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಕಾರ್ಡಿಂಗ್. ಕಾರ್ಡಿಂಗ್ ವರ್ಕ್ ಏನಂದ್ರೆ ನಿಮಗೆ ಜರ್ದೋಸಿ ಫಿನಿಶಿಂಗ್ ಬರುತ್ತೆ ಮಿಷಿನಲ್ಲಿ. ಇದೆಲ್ಲ ಇವಾಗಿಲ್ಲ ಅಂದ್ರೂ ಫ್ಯೂಚರಲ್ಲಿ ನೀವು ಮಿಷಿನ್ಸ್ ಅಲ್ಲಿ ಆಡ್ ಆನ್ ಮಾಡ್ಕೋಬಹುದು. ಇದೆಲ್ಲ ಬಂದ್ಬಿಟ್ಟು ಆರಿ ಅಥವಾ ಮಗ್ಗಂ ವರ್ಕ್ ಅಂತ ಹೇಳ್ತಾರಲ್ವಾ, ಈ ತರ ಇವಾಗ ಕಂಪ್ಯೂಟರೈಸ್ ಮಿಷಿನ್ಸ್ ಅಲ್ಲೇ ಮಾಡ್ಕೋಬಹುದು ಸರ್. ಅದೇ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ silk thread work, zari work, Kutch work, cut work, mirror work, beads, sequence, carding ಮತ್ತೆ patch work, stone chain work, bead chain work ಇದೆಲ್ಲ ಪರ್ಟಿಕ್ಯುಲರ್ ಡಿಸೈನ್ಸ್ ಮೇಲೆ ನೀವು ಮಾಡ್ಕೋಬಹುದು ಸರ್. ಹೌದು ಸರ್, ಖಂಡಿತ ಮಾಡ್ಕೋಬಹುದು. ಅದಕ್ಕೆ ತಕ್ಕಂಗೆ ನಾವು ಐದು ವೆರೈಟಿ ಫೈಬರ್ ಫ್ರೇಮ್ಸ್ ಕೊಡ್ತೀವಿ. ಲೋಗೋ ಎಂಬ್ರಾಯ್ಡ್ರೀಸ್ ಎಲ್ಲ ಕೂಡ ಮಾಡ್ಕೋಬಹುದು ಈ ತರ ಮಿಷನ್ಸ್ ಅಲ್ಲಿ ಸರ್. ನೆಕ್ಸ್ಟ್ ಮಿಷನ್ಸ್ ಅಲ್ಲಿ ಬಂದ್ಬಿಟ್ಟು ನೀವು ಫೋಟೋ ಎಂಬ್ರಾಯ್ಡ್ರೀಸ್ ಎಲ್ಲ ಕೂಡ ಮಾಡ್ಕೋಬಹುದು. ಗಿಫ್ಟಿಂಗ್ ಪರ್ಪಸ್ಗೆ ಏನ್ ಯಾವ ತರ ಎಲ್ಲ ಎಂಬ್ರಾಯ್ಡ್ರಿ ವರ್ಕ್ಸ್ ಮಾಡ್ಕೋಬಹುದು ಅಂತ ಜಸ್ಟ್ ಒಂದು ಡಿಸ್ಪ್ಲೇ ನೋಡಿ.
ಸರ್. ಈ ಥರ ಕಂಪ್ಲೀಟಾಗಿ ಫೋಟೋ ಎಂಬ್ರಾಯ್ಡ್ರಿ ಮಾಡ್ಕೋಬೋದು. ಬರೀ ಗಿಫ್ಟಿಂಗ್ ಪರ್ಪಸ್ ಫೋಟೋಸ್ ಮಾತ್ರ ಇಲ್ಲದೆ ನಿಮ್ಮದೇ ಆದಂಥ ಫೋಟೋ ಕೂಡ ನೀವು ಎಂಬ್ರಾಯ್ಡ್ರಿ ಮಾಡ್ಕೋಬೋದು. ಅದಕ್ಕೆ ಸ್ಯಾಂಪಲ್ ಡಿಸೈನ್ ಅಂತ ನಾವು ಪ್ರೈಮ್ ಮಿನಿಸ್ಟರ್ ಮೋದಿ ಅವರ ಫೋಟೋ ಹಾಕಿದ್ದೀವಿ, ಅದನ್ನು ಕೂಡ ಒಂದ್ಸರಿ ನೀವು ನೋಡ್ಕೊಳ್ಳಿ ಸರ್. ಇವಾಗ ಮಿಷಿನ್ಸ್ ಯೂಸ್ ಮಾಡದೇ ಇರೋರು, ಹೌಸ್ ವೈಫ್ಸು, ಓದದೇ ಇಲ್ಲದೆ ಇರೋರು, ಅವ್ರಿಗೆಲ್ಲ ಕೂಡ ಯೂಸ್ ಮಾಡೋದು ತುಂಬ ಈಸಿ ಆಗುತ್ತೆ ಮಿಷಿನ್ಸು. ಒಟ್ಟು ನಾಲ್ಕು ಸ್ಟೆಪ್ಪಲ್ಲಿ ನಾವು ಹೇಳ್ಕೊಡ್ತೀವಿ ಡಿಸೈನ್ಸ್ ಮಾಡೋದು. ಬನ್ನಿ ತೋರಿಸಿ ಸರ್. ಇವಾಗ ಈಸಿಯಾಗಿ ಒಂದು ನಾಲ್ಕು ಸ್ಟೆಪ್ಪಲ್ಲಿ ಹೆಂಗೆ ಡಿಸೈನ್ ಸ್ಟಾರ್ಟ್ ಮಾಡೋದಂತ ಹೇಳ್ತೀನಿ ನಾನು. ಫಸ್ಟ್ ಡಿಸೈನ್ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಬಂದ್ಬಿಟ್ಟು ಒಂದೊಂದು ಕಸ್ಟಮರ್ಗೂ ಮೆಷರ್ಮೆಂಟ್ ಡಿಫ್ರೆಂಟ್ ಇರುತ್ತಲ್ವಾ, ಸೊ ಅದೆಲ್ಲ ಅಡ್ಜಸ್ಟ್ಮೆಂಟ್ಸ್ ಮಾಡ್ಕೋಬೋದು. Angle wise, direction wise adjustments ಮಾಡ್ಕೋಬೋದು. Next colour selection. Colour selection ಎಲ್ಲ ಮುಗಿದ ಮೇಲೆ ಡಿಸೈನ್ನ ಸ್ಟಾರ್ಟ್ ಮಾಡಬೇಕು ಸರ್. ಇವಾಗ ನೋಡಿದ್ರಲ್ಲ, ಈ ಡಿಸೈನ್ ಕಂಪ್ಲೀಟ್ ಆಗೋಕೆ ಬರೀ ಇಪ್ಪತ್ತು ನಿಮಿಷ ಇದೆ. ಆ್ಯಂಡ್ ಕೆಲವೊಂದು ಸ್ಯಾಂಪಲ್ ಡಿಸೈನ್ಸ್ ನಮ್ಮ ಕಂಪನಿಯಲ್ಲಿ ನಾವೇ ಹಾಕಿದ್ದೀವಿ, ಅದನ್ನು ಕೂಡ ತೋರಿಸ್ತೀವಿ ಬನ್ನಿ. ಸೊ ಇದೆಲ್ಲ sample designs, Kutch work, pearl beads work, silk thread work, zari work, ಇದೆಲ್ಲ ಬಂದ್ಬಿಟ್ಟು ಬ್ರೈಡಲ್ ಕಲೆಕ್ಷನ್ಸ್ ಅಲ್ಲಿ ಸೇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಮಿರರ್ ವರ್ಕ್ ಆಗುತ್ತೆ ಸರ್ ನಿಮಗೆ. ಸರ್ ಇವಾಗ ನಮ್ಮ ಕಂಪನಿಯಲ್ಲಿ ಬಂದ್ಬಿಟ್ಟು ಐದು ವರ್ಷ ಸರ್ವಿಸ್ ವಾರಂಟಿ ಕೊಡ್ತಾ ಇದ್ದೀವಿ ಕಸ್ಟಮರ್ಸ್ಗೆ. ಐದು ವರ್ಷ ಸರ್ವಿಸ್ ವಾರಂಟಿ ನಿಮಗೆ ಜನರಲ್ ಸರ್ವಿಸಿಂಗ್ ಐದು ವರ್ಷವರೆಗೂ ಪ್ರತಿ ನಾಲ್ಕು ತಿಂಗಳಿಗೊಂದ್ಸರಿ ನಮ್ಮ ಕಡೆಯಿಂದನೇ ಟೆಕ್ನಿಷಿಯನ್ ಬಂದು ಸರ್ವಿಸಿಂಗ್ ಮಾಡಿಕೊಡ್ತಾರೆ. ಇದು ಐದು ವರ್ಷವರೆಗೂ ಇರುತ್ತೆ ನಿಮಗೆ. ಆ್ಯಂಡ್ ಮಿಷಿನ್ಗೆ ಟೂ ಇಯರ್ಸ್ ಮೆಕ್ಯಾನಿಕಲ್ ಪಾರ್ಟ್ಸ್ ಮೇಲೆ ಸರ್ವಿಸ್ ವಾರಂಟಿ ಇರುತ್ತೆ, ಫೈವ್ ಇಯರ್ಸ್ ಎಲೆಕ್ಟ್ರಿಕಲ್ ಪಾರ್ಟ್ಸ್ ಮೇಲೆ ಸರ್ವಿಸ್ ವಾರಂಟಿ ಇರುತ್ತೆ ಸರ್. ಸರ್ ಇವಾಗ ಕಸ್ಟಮರ್ಸ್ ಬಂದ್ಬಿಟ್ಟು ಇಲ್ಲೇ ಬಂದು ಮಿಷಿನ್, ಬ್ಯಾಂಗ್ಳೂರ್ ಬ್ರಾಂಚ್ ಆಫೀಸಲ್ಲೇ ಬಂದು ಮಿಷಿನ್ಸ್ ನೋಡಬೇಕು ಅನ್ನೋದಿಲ್ಲ. ನಾವು ವಿಡಿಯೋ ಕಾಲಲ್ಲೂ ಡೆಮೋ ಕೊಡ್ತೀನಿ, ಇಲ್ಲ ನಮ್ಮ ಜಾಗದಲ್ಲೇ ನಾವು ಹೋಗಿ ನಾನು ಮಿಷಿನ್ ನೋಡ್ತೀನಿ ಅಂದರೆ ನಾವು ಒಟ್ಟು ಹದಿನಾಲ್ಕು ಜಾಗದಲ್ಲಿ ಡೀಲರ್ಶಿಪ್ ಕೊಟ್ಟಿದ್ದೀವಿ, ಆಥರೈಸ್ ಡೀಲರ್ಶಿಪ್ ಕೊಟ್ಟಿದ್ದೀವಿ. ನಿಮಗೆ ಡಿಸ್ಪ್ಲೇ ಆಗ್ತಾರೆ ಎಲ್ಲ ಲೊಕೇಶನಲ್ಲೂ ಬಂದ್ಬಿಟ್ಟು ಡೆಮೋ ಇರುತ್ತೆ, ನೀವು ಹೋಗಿ ಮಿಷನ್ಸ್ ನೋಡ್ಕೋಬೋದು ಆ್ಯಂಡ್ ಡೆಮೋನು ಕೊಡ್ತಾರೆ. ನೆಕ್ಸ್ಟ್ ಕಸ್ಟಮರ್ಸ್ ಎಲ್ಲ ಬಂದ್ಬಿಟ್ಟು ಮಿಷಿನ್ ಪರ್ಚೇಸ್ ಮಾಡಿದ್ಮೇಲೆ ಅವ್ರಿಗೆ ಟ್ರೈನಿಂಗ್ ಹೇಗಿರುತ್ತೆ ಅನ್ನೋ ಪ್ರಶ್ನೆನೂ ಇರುತ್ತಲ್ವಾ. ಸೊ ಟ್ರೈನಿಂಗ್ ಹೆಂಗೆ ಕೊಡ್ತೀವಿ ಅಂದರೆ ಕಸ್ಟಮರ್ ಮಿಷಿನ್ ಎಲ್ಲಿಗೆ ಪರ್ಚೇಸ್ ಮಾಡ್ತಾರೋ ಆ ಲೊಕೇಶನ್ಗೆ ಹೋಗಿ, ಅಂಗಡಿ ಮನೆ ಯಾವುದೇ ಇದ್ರೂ ಕೂಡ ಆ ಲೊಕೇಶನ್ಗೆ ಹೋಗಿ ನಾವು ಟ್ರೈನಿಂಗ್ ಕೊಡ್ತೀವಿ ಸರ್. ಒಟ್ಟು ನಾಲ್ಕು ದಿನ ಟ್ರೈನಿಂಗ್ ಇರುತ್ತೆ. ನಾಲ್ಕು ದಿನ ಟ್ರೈನಿಂಗ್ ಹೆಂಗೆ ಕೊಡ್ತೀವಿ ಅಂದರೆ ಎರಡಾಗಿ ಸ್ಪ್ಲಿಟ್ ಮಾಡಿಕೊಡ್ತೀವಿ. ಫಸ್ಟ್ ಎರಡು ದಿನ ಕೊಡ್ತೀವಿ ಫಸ್ಟ್ ಡೆಮೋ ಅಂತ, ಆಮೇಲೆ ಸ್ವಲ್ಪ ಕಸ್ಟಮರ್ಗೆ ಗ್ಯಾಪ್ ಕೊಡ್ತೀವಿ. ಆ ಗ್ಯಾಪಲ್ಲಿ ಕಸ್ಟಮರ್ಸ್ಗೆ ಡೌಟ್ಸ್ ಬರುತ್ತೆ, ಆ ಡೌಟ್ ಎಲ್ಲ ಕಸ್ಟಮರ್ ನೋಟ್ ಮಾಡಿ ಇಟ್ಕೊಂಡ್ರೆ ಸೆಕೆಂಡ್ ಡೆಮೋ ಅಂತ ಒಂದು ಎರಡು ದಿನ ಇಶ್ಯೂ ಮಾಡ್ತೀವಿ. ಆ ಡೆಮೋದಲ್ಲಿ ಬಂದ್ಬಿಟ್ಟು ಕಸ್ಟಮರ್ಗೆ ಫುಲ್ ಕಂಪ್ಲೀಟಾಗಿ ಮಿಷಿನ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ರೆ ಅವಾಗ ಅರ್ಥ ಮಾಡ್ಕೋತಾರೆ. ಸೊ ನಾಲ್ಕು ದಿನನ ಸ್ಪ್ಲಿಟ್ ಮಾಡಿ ಎರಡೆರಡು ದಿನ ಕೊಡ್ತೀವಿ ಸರ್. ಸೊ ಆಕ್ಸೆಸರೀಸಲ್ಲಿ ಬಂದ್ಬಿಟ್ಟು ನಿಮಗೆ ಬಾಬಿನ್ ವೈಂಡಿಂಗ್ ಮಿಷಿನ್ ಕೊಡ್ತೀವಿ, ಮತ್ತು ಐದು ವೆರೈಟಿ ಫೈಬರ್ ಫ್ರೇಮ್ಸ್ ಕೊಡ್ತೀವಿ. ಈ ಥರ ಐದು ವೆರೈಟಿ ಫೈಬರ್ ಫ್ರೇಮ್ಸಲ್ಲಿ hoodies, T shirts, finish garments, ಮಕ್ಕಳ ಬಟ್ಟೆ ಮೇಲೆಲ್ಲ ಕೂಡ ನೀವು ಮಾಡ್ಕೋಬೋದು. ನೆಕ್ಸ್ಟ್ ಬಂದ್ಬಿಟ್ಟು twelve colours of silk threads ಕೊಡ್ತೀವಿ, ಎರಡು ಕಲರ್ ಝರಿ ಥ್ರೆಡ್ ಕೊಡ್ತೀವಿ, sixteen G B pen drive ಕೊಡ್ತೀವಿ. ಸಿಕ್ಸ್ಟೀನ್ ಜಿ ಬಿ ಪೆನ್ ಡ್ರೈವಲ್ಲಿ two thousand neck designs, five thousand ಬುಟ್ಟ ಡಿಸೈನ್ಸ್ ಬರುತ್ತೆ. ಐದು ವೆರೈಟಿ ಮಿರರ್ ಶೀಟ್ಸ್ ಕೊಡ್ತೀವಿ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಡಿಸೈನ್ ಕ್ಯಾಟ್ಲಾಗ್ ಕೊಡ್ತೀವಿ ಸರ್. ಕಸ್ಟಮರ್ಸ್ಗೆ ಕ್ಯಾಟ್ಲಾಗ್ ತೋರಿಸಿ ನೀವು ಡಿಸೈನ್ ಸೆಲೆಕ್ಟ್ ಮಾಡ್ಕೋಬೋದು.
ಇದರಿಂದ ಕಸ್ಟಮರ್ಗೆ ಈಸಿ ಆಗುತ್ತೆ, ಡಿಸೈನ್ಸ್ ಎಲ್ಲ ಡಿಸ್ಪ್ಲೇ ಮಾಡಿ ಡಿಸೈನ್ ರನ್ ಮಾಡೋಕ್ಕೆ ಈಸಿ ಆಗುತ್ತೆ. ಇದರಲ್ಲಿ ಬಂದ್ಬಿಟ್ಟು ಸಿಂಪಲ್ ಡಿಸೈನಿಂದ ಬ್ರೈಡಲ್ ಡಿಸೈನ್ಸ್ವರೆಗೂ ಬಂದ್ಬಿಡುತ್ತೆ ನಿಮಗೆ. ನೆಕ್ಸ್ಟ್ ಬಂದ್ಬಿಟ್ಟು ಥ್ರೆಡ್ ಕ್ಯಾಟ್ಲಾಗು. ಕಸ್ಟಮರ್ಸ್ಗೆಲ್ಲ ವಿಸ್ಕಾಸ್ ಥ್ರೆಡ್ ಮಿಷನ್ಸ್ ಯೂಸ್ ಮಾಡ್ತಾರಲ್ವ, ಆ ಥರ ನಿಮಗೆ ನೈನ್ ಫಿಫ್ಟಿ ಶೇಡ್ಸ್ ಇರುತ್ತೆ ಥ್ರೆಡ್ಸಲ್ಲಿ. ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಕಳಿಸಿದ್ರೆ ಸಾಕು, ನಿಮ್ಮ ಲೊಕೇಶನ್ಗೆ ನಾವು ಕೊರಿಯರ್ ಮಾಡಿಬಿಡ್ತೀವಿ ಸರ್ ಥ್ರೆಡ್ಸ್ ಎಲ್ಲ. Next ten metres canvas paper ಕೊಡ್ತೀವಿ ಮಿಷಿನ್ ಜೊತೆಗೆ ನಿಮಗೆ. ಸರ್, ಇವಾಗ ನಾನು ತಿರ್ಗಾ ನಮ್ಮ ಕಂಪನಿ ಡೀಟೇಲ್ಸ್ ಬಗ್ಗೆ ಹೇಳ್ತೀನಿ ಮತ್ತು ಹೆಂಗೆ ಕಾಂಟ್ಯಾಕ್ಟ್ ಮಾಡೋದಂತಲೂ ಹೇಳ್ತೀನಿ. ನಮ್ಮದು U M E embroidery machines. ಇದಿರೋದೆಲ್ಲಂದರೆ six block, Rajajinagar, Doctor Rajkumar Road, Bangalore. ಮತ್ತು ನಮ್ಮಲ್ಲಿ ಬಂದ್ಬಿಟ್ಟು ಹದಿನಾಲ್ಕು ಪ್ಲೇಸಸಲ್ಲಿ ಡೀಲರ್ಸು ಅವೈಲಬಲ್ ಇದ್ದಾರೆ. ನಾವು ಡೀಲರ್ ಕಾಂಟ್ಯಾಕ್ಟು ಕೊಡ್ತೀವಿ ಸರ್. ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಡಿಸ್ಪ್ಲೇ ಆಗ್ತಾರೆ ನಂಬರ್ಗೆ ಕಾಲ್ ಮಾಡಿದ್ರೆ ಕಂಪ್ಲೀಟ್ ಡೀಟೇಲ್ಸ್ ನಾವು ಇಶ್ಯೂ ಮಾಡ್ತೀವಿ ಸರ್. Thank you.